ಸಲ ಚೆನ್ನಾಗಿ ಬಂದಿತ್ತು ಬಿಡಿ, ಒಳ್ಳೆ ಇಳುವರಿನೂ ಬಂದಿತ್ತು, ಒಳ್ಳೆ ರೈಟು ಸಿಕ್ಕಿತ್ತು.
ರೇಟು ಸಿಕ್
2.5 ಲಕ್ಷ ರೂಪಾಯಿ ಕಾಸಾಗಿತ್ತು ನೋಡಿ. ಈ ಸರಿ ಡಬಲ್ ಆಗಿದೆ. ಅಂದರೆ ಹೋದ ಸಲ ಒಂದು ಪ್ಲಾಟ್ ಉಳ್ಳಿ ಗಿಡ ಮಾಡ್ಕೊಂಡು ಇನ್ನೊಂದು ಪ್ಲಾಟ್ ಆಗಲ್ ಗಿಡ ಮಾಡ್ಕೊಂಡಿದ್ದೆ.
ಆಗಲ್ ಗಿಡ ಮಾಡ್ಕೊಂಡಿದ್ರು.
ಈ ಸರಿ ಆಗಲ್ ಗಿಡ ಬಿಟ್ಟಿದ್ದೀನಿ, ಈ ಸರಿ ಎರಡು ಪ್ಲಾಟನ್ನು ಉಳ್ಳಿ ಗಿಡನೇ
ಹುಳ್ಳಿ ಗಿಡ
ಒಳ್ಳೆ ಗಿಡ.
ಬಿಟ್ಟಿದ್ದೀನಿ, ಆಲ್ರೆಡಿ ಬಿಟ್ಟಿದ್ದೀನಿ.
ಬಿಟ್ಟಿದಾರಲ್ಲ, ಈ ಚಪ್ರ ಹಾಕದಂಗೆ ಹಾಕಿರೋ ಹತ್ರ ಹುರುಳಿಕಾಯಿ ತುಂಬಾ ಒಳ್ಳೆ ಗೊನೆ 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 ನೇತಾಡ್ತಾ ಇದ್ದು ಅಷ್ಟು.
ಹಬ್ಬಕ್ಕೆ ಹೇಳ್ಬೇಕು ಅಂದ್ರೆ ಹೋದ ಸಾರಿಗಿನ್ನ ಜಾಸ್ತಿ ಇದೆ ಬಿಸಿಲು ಈ ಸರಿ.
ಈ ಸರಿ ಜಾಸ್ತಿ ಇದೆ.
ಈ ಸರಿ ಭಾಳ ಕಷ್ಟ ಇದೆ,
ಬಹಳ ಕಷ್ಟ. ಈಗ ರಾಸಾಯನಿಕ ಬಳಸೋಂಥ ರಾಸಾಯನಿಕ ರೈತರು ಈ ತರ ಏನಾದರೂ ಬೆಳೆ ಬೆಳೆಯೋದಕ್ಕೆ ಕಷ್ಟ ಆಗುತ್ತಾ, ಸುಲಭ ಆಗುತ್ತಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಈ ಬಿಸಿಲಲ್ಲಿ ಈ ಧಗೆ ಒಳಗೆ ರಾಸಾಯನಿಕ ಬಳಸಿದ್ರೆ ಇನ್ನು ಇರುವಾರನೂ ಬೆಳೆ
ಗಿಡ ಕುಗ್ಗುತ್ತೆ,
ಹಾಂ
ಕುಗ್ಗುತ್ತೆ, ಬೆಳವಣಿಗೆನೇ ಆಗಲ್ಲ. ಏನು ಈ ಬಿಸಿಲು ಅಲ್ಲ, ನೋಡೋಕ್ಕೆ ರಾಸಾಯನಿಕ ಹಾಕಿರ್ತೀವಿ, ರಾಸಾಯನಿಕದಲ್ಲಿ ಗಿಡ ಬರ್ಬೋದು ಒಂಚೂರು, ಅವ್ರಿಗೆ ನೋಡೋಕೆ ಒಂಚೂರು ಕಾಣ್ಬೋದು, ಬಟ್ ಹೂವು ಕಚ್ಚಲ್ಲ, ಎಲ್ಲ ಉದುರೋಗುತ್ತೆ,
ಹೌದು. ಹಾಂ ಹಾಂ ಹಾಂ
ಉದುರೋಗುತ್ತೆ, ಡ್ರಾಪಿಂಗ್ ಆಗೋದು ಜಾಸ್ತಿ,
ಉದುರೋಗುತ್ತೆ, ಡ್ರಾಪಿಂಗ್ ಫುಲ್ ಡ್ರಾಪಿಂಗ್ ಆಗುತ್ತೆ, ಇಳುವರಿ ಬರಲ್ಲ,
ಹೌದು, ಇಳುವರಿ ಬರೋದಿಲ್ಲ.
ಇಳುವರಿನೇ ಬರಲ್ಲ,
ಇಳುವರಿ ಬರಲ್ಲ, ಸ್ಮೂತ್ ಬರಲ್ಲ, ಕಾಯಿ ಉದ್ದ ಬರಲ್ಲ, ಎಲ್ಲ ಗೆಂಡು ಗೆಂಡಾಗುತ್ತೆ.
ಹಾಂ ಹೌದು.
ಡೊಂಕ ಬರುತ್ತೆ.
ನಾವು ಇವಾಗ ನಮ್ಮ ಮಾರ್ಕೆಟಲ್ಲಿ ನಮಗೊಂದು ಇದಿದೆ, ಏನು ಈಗ ನಾವು ಹೋದರೆ ರಾಮಕೃಷ್ಣಪುರ, ನಾವು ಅಲ್ಲಿ ನಮ್ಮನ್ನು ಮಾಸ್ಟ್ರ್ ಅಂತಾರೆ, ಮಾಸ್ಟ್ರ್ ಕಾಯಿ ಅಂತಂದರೆ ಪಟ್ಟಂತ ಎತ್ಕೊಂಡು ಹೋಗ್ತಾರೆ ಮೂಟೆನ, ಕೆಳಗೆ ಕೇಳಿಸಲ್ಲ.
ಹ್ಞೂ
ಆ ಒಂದು
ಆಗಲೇ ಸೌತೆಕಾಯಿ ಸ್ಟಾರ್ಟ್ ಆಗ್ಬಿಟ್ಟೈತೆ.
ನಾವು ಒಂದು ಚಿಕ್ಕ ಗಿಡ
ಈ ಕಡೆ
ಕಿತ್ಕೊಳ್ಳಿ ಅದೊಂದು ಎರಡು ಮೂರು ಕೈಗೆ.
ಏನಿಲ್ಲ.
ಒಳ್ಳೆ ಹೂವು ಇದ್ದಾವೆ, ಫ್ಲವರ್ ಡ್ರಾಪಿಂಗ್ ಆಗಿಲ್ಲ,
ತುಂಬ ಟೆಂಪ್ರೇಚರ್ ಜಾಸ್ತಿ ಐತೆ.
ಹೀಟ್ ಜಾಸ್ತಿ.
ಆದರೂ ನೋಡಿ ಚೆನ್ನಾಗಿ ಬರ್ತಾ ಇದೆ ಇನ್ನು. ನೋಡಿ ಹಿಂಗೆ ಹರಡಿದೆ, ಸಾಲು ಕೂಡಿದೆ ಸರ್. ಕೆಳಗಡೆ ತೋರಿಸು, ಒಳ್ಳೆ ಸೈಜ್ ಇದೆ.
ಹತ್ತು ಕಡೆ ಬೀನ್ಸು, ಇದು ಕಡೆ
ಹಿಂಗಿಡ್ಕೊ. ದಪ್ಪ ದಪ್ಪ ಸಿಕ್ತು ನೋಡಿ. ಇಲ್ಲಿ ರಾಮಕೃಷ್ಣಪ್ಪ ಸರ್ ಸೌತೆ ಬೆಳೆ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ Golden Soil ಬೀಜೋಪಚಾರನ ಬಳಸಿದ್ದಾರೆ, ಆರ್ಗೋ ಪವರನ್ನು ಬಳಸಿದ್ದಾರೆ. ಈಗ ದಾರ ಕಟ್ತಾ ಇದ್ದಾರೆ ಸರ್. ಇದಕ್ಕೆ ಡ್ರಂಚಿಂಗ್ ಏನು ಕೊಟ್ಟಿದ್ದಾರೆ ಸರ್ ಸೌತೆಗೆ?
ಇದೇ ಇದು ವೆಜ್ ಪವರ್ನು green gold.
Veg power green gold. ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ನಾಟಿ ಮಾಡಿ ಒಂದು 20 ದಿನ ಆಗಿದೆ.
20 ದಿನ ಆಗಿದೆ. ವೆಜ್ ಪವರ್ ಗ್ರೀನ್ ಗೋಲ್ಡ್ ಎಷ್ಟು ಸಲ ಕೊಟ್ಟಿದ್ದೀರಾ?
ಎರಡು ಸತಿ ಕೊಟ್ಟಿದ್ದೀನಿ ನಾನು.
2 ಸಲ. ಅಂದರೆ ಎಷ್ಟು ದಿನ ಅಂತರದಲ್ಲಿ ಕೊಡ್ತಾ ಇದ್ದೀರಾ?
ಈಗ ಮೂರನೇ ಅಂದ್ರೆ ಒಂದು 10 ದಿನ ಅಂತರದ ಎರಡು ಸತಿ ಕೊಟ್ಟಿದ್ದೀನಿ. ತಿರ್ಗಾ ಈಗ ಕೊಡಬೇಕು, ಈಗ ನಾಳೆ ಕೊಡ್ತೀನಿ.
ಹಾಂ, ಈಗ ಕೊಡಬೇಕು. ಹಾಂ, ಗ್ರೋತ್ ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ. ಈ ಬೇರೆ ಕಡೆ ನೋಡಿದರೆ ಇವು ಈ ಕೊರತಕ್ಕೆ ಬಂದೇ ಇಲ್ಲ, ಗಿಡನೇ ಡೆವಲಪ್ಮೆಂಟ್ ಆಗಿಲ್ಲ.
ಬಂದೇ ಇಲ್ಲ. ಹಾಂ ಹಾಂ,
ಬಟ್ ಇಷ್ಟು ಇಷ್ಟು ಡೆವಲಪ್ಮೆಂಟ್ ಕಾಣ್ತಾ ಇರೋದೇ ಇದರಿಂದ.
ಚೆನ್ನಾಗಿದೆ. ಎಲೆಗಳು ಅಷ್ಟೇ ನೋಡಿ, ಗ್ರೀನಿಶ್ ಆಗಿದೆ, ಎಲೆ ಚೆನ್ನಾಗಿ ಬಂದಿದೆ, ಕುಡಿ ಹೊಡಿತಾ ಇದೆ, ಬಳ್ಳಿ ಹಬ್ತಾ ಇದೆ, ಭಾಳ ಚೆನ್ನಾಗಿ.
ಗ್ರೀನಿಶ್ ಆಗಿದೆ.
ಗಿಡಗಳ ಬೀಜನೂ ಹೋಗಿಲ್ಲ ಅಲ್ವಾ? ಗಿಡ ತಂದು ಹಾಕಿದ್ರೆ ಬೀಜನ
ಇಲ್ಲ ಇಲ್ಲ ಇಲ್ಲ, ಗಿಡನೇ ತಂದು ಹಾಕಿದ್ದೆ, ಬೀಜೋಪಚಾರ ಮಾಡಿದ್ದೆ, ಯಾವುದೂ ಗಿಡ ಹೋಗಿಲ್ಲ.
ಮಧ್ಯಕ್ಕೆ
ಯಾವುದು ಹೋಗಿಲ್ಲ. ಈ ಕಡೆ ನೋಡಿ, ಈ ಕಡೆ ಹುರುಳಿ ಗಿಡ ಮಾಡಿದ್ದೀರಾ. ಇದು ಎಷ್ಟು ದಿನ ಆಗಿದೆ ಸರ್ ಹುರುಳಿ ಗಿಡ ನಾಟಿ ಮಾಡಿ?
ಹುರುಳಿ ಗಿಡ ಎಲ್ಲ ನಾಟಿ ಮಾಡಿ ಅದು ಅಷ್ಟೇ 20 ದಿನ.
20 ದಿನ ಆಗಿದೆ.
ಹಾಂ
ಆ ಕಡೆ ಇನ್ನೂ ಒಂದು ಫ್ಲಾಟ್ ಇದೆ,
ಹಾಂ, ಅದು ಇನ್ನೊಂದು 8 ದಿನ ಆಗಿದೆ ಅಷ್ಟೇ. ಅದನ್ನು
8 ದಿನ ಆಗಿದೆ.
ಅದು ಹಾಂ.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ರಾಮಕೃಷ್ಣಪ್ಪ ಸರ್ ತೋಟಕ್ಕೆ ಬಂದಿದ್ದೇವೆ. ತಾವರೆಕೆರೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನಾವು ಒಂದೇ ಫ್ಲಾಟು ಸೆಂಟ್ರಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಕಡೆ ಸೌತೆಕಾಯಿ ಬೆಳೆ ಮಾಡಿದ್ದಾರೆ, ಈ ಕಡೆ ಬೀನ್ಸ್ ಮಾಡಿದ್ದಾರೆ, ಆ ಕಡೆ ಇನ್ನೂ ಒಂದು ಫ್ಲಾಟ್ ಬೀನ್ಸ್ ಮಾಡಿದ್ದಾರೆ, ಆ ಕಡೆ ಬಾಳೆ ಬೆಳೆಯನ್ನು ಮಾಡಿದ್ದಾರೆ. ಬಾಳೆ ಬೆಳೆದು ವಿಡಿಯೋ ನಾನು ಲಾಸ್ಟ್ ವೀಕಲ್ಲಿ ನಾನು ಪೋಸ್ಟ್ ಮಾಡಿದ್ದೆ. ಈಗ ಸೌತೆದು ಮತ್ತು ಹುರುಳಿಕಾಯಿ ಬೆಳೆ ಬಗ್ಗೆ ಒಂದು ಮಾಹಿತಿಯನ್ನು ತಗೊಳ್ಳೋಣ ಅಂತ ಬಂದಿದ್ದೀವಿ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಯಾವ ವೆರೈಟಿ ಸರ್ ಇದು? ಇದು ಹುರುಳಿಕಾಯಿ?
ಇದು ರಿಂಗ್ ಬೀನ್ಸ್ ವೈಟು.
ಹಾಂ,
ವೈಟು ಇದು. ಅದರಲ್ಲಿ ಬಂದು ಇದು ಬಿಂದು ಅಂತ ಹೇಳ್ಬಿಟ್ಟು.
ಬಿಂದು ಅಂತ.
ಬಿಂದು.
ಇದು ಸೌತೆಕಾಯಿ ಸರ್?
ಸೌತೆಕಾಯಿ ಬಂದು ರೇಸ್ ಅಂತ.
ರೇಸ್ ಅಂತ.
ರೇಸ್.
ಈಗ ಇನ್ನೂ ಎಲ್ಲ ಬಳ್ಳಿ ಹಬ್ತಾ ಇದೆ.
ಈಗ ಜಸ್ಟ್ ಸ್ಟಾರ್ಟ್ ಆಗ್ತದೆ.
ನಿನ್ನೆ ಸಂಜೆ ಒಂದು ಕಟಿಂಗ್ ಆಗಿದೆ ಅಂತ ಹೇಳ್ತಾ ಇದ್ರಿ.
ಹ್ಞೂ, ಹೌದು.
ನಿನ್ನೆ ಸಂಜೆ ಫಸ್ಟ್ ಕಟಿಂಗಲ್ಲಿ ಎಷ್ಟು ಕಿತ್ತಿದ್ದೀರಾ? ಎಷ್ಟು ಪ್ರದೇಶ ಇದೆ ಇದು ಸೌತೆಕಾಯಿ?
ಇಲ್ಲ, ಇನ್ನು ಎಲ್ಲ ಅಲ್ಲೊಂದು ಅಲ್ಲೊಂದು ಕಾಯಿ ಬಂದಿತ್ತು.
ಹಾಂ, 12 ಕುಂಟೆ.
ಇದು 12 ಕುಂಟೆ ಐತೆ. ಹ್ಞೂ, ಅಲ್ಲೊಂದು ಅಲ್ಲೊಂದು ಕಾಯಿ ಬಂದಿತ್ತು. ಒಂದು 15 ಚೀಲ ಕಿತ್ತಿದ್ದೀವಿ.
ಇದು ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್? ಹಾಂ,
ನಾಟಿ ಮಾಡಿ ಈಗ ಒಂದು ತಿಂಗಳ ಮೇಲೆ 25 ದಿನ ಆಯಿತು. ಒಂದು ತಿಂಗಳ ಮೇಲೆ 20 ದಿನ ಅಲ್ಲ, ಒಂದೂವರೆ ತಿಂಗಳು, ಅದು ಒಂದು ತಿಂಗಳ ಮೇಲೆ 15 ದಿನ ಆಯಿತು.
ಒಂದು ತಿಂಗಳ ಮೇಲೆ 15 ದಿನ.
ಒಂದೂವರೆ ತಿಂಗಳು.
ಹಾಂ, ಸ್ಟಾರ್ಟ್ ಆಗುತ್ತೆ.
ಇಲ್ಲಿಂದ ಆಚೆಗೆ ಕಾಯಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ.
ಇದು ಬೀನ್ಸು ಎಷ್ಟು ದಿನ ಆಗಿದೆ ಸರ್ ಇದು ನಾಟಿ ಮಾಡಿ?
ಇದು ಒಂದು ತಿಂಗಳ ಮೇಲೆ 10 ದಿನ ಆಗೈತೆ.
ಒಂದು ತಿಂಗಳ ಮೇಲೆ 10 ದಿನ ಆಗಿದೆ.
ಹ್ಞೂ,
ಇದು ಕಾಯಿ ಬಿಡೋದು, ಫ್ಲವರಿಂಗ್ ಸ್ಟಾರ್ಟ್ ಆಗೋದು ಎಷ್ಟು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ?
ಫ್ಲವರ್ ಈಗ ಸ್ಟಾರ್ಟ್ ಆಗ್ತಾಯಿದೆ. ಈ ಪೀಚ್ ಇವೆಲ್ಲ ಮೊಗ್ಗು ಆಗ್ತಾಯಿದೆ ಈಗ.
ಹಾಂ
ಇನ್ನು 2 ತಿಂಗಳಿಗೆ ಹೋಗ ನೋಡಿ, ಈಗ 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 ಮೊಗ್ಗಿನ ಪುಡಿ ಹೊಡಿತದೆ ನೋಡಿ.
ಹಾಂ
ಇದರಲ್ಲಿ ಹೀರೆ ಗಿಡನೂ ಹಾಕಿದ್ದೀರ?
ಅದು ಮನೆಗೆ ಅಂತ ಒಂದು ಹಾಕ್ಕೊಂಡು.
ಅಲ್ಲೋ ಒಂದೊಂದು ಮನೆಗೆ ಒಂದೊಂದು ಹಾಕಿರ್ತೀರ.
ಹ್ಞೂ, ನೋಡಿ ನೋಡಿ, ಈಗ ಮೊಗ್ಗಾಗ್ತದೆ.
ಹಾಂ ಸರ್, ಇವಾಗ ಬಿಸಿಲು ಟೆಂಪ್ರೇಚರ್ ಜಾಸ್ತಿ.
ಹ್ಞೂ,
ಸಾಮಾನ್ಯವಾಗಿ ಬಿಸಿಲು ಟೆಂಪ್ರೇಚರ್ಗೆ ಗಿಡ ಬೆಳವಣಿಗೆ ಆಗೋದಿಲ್ಲ, ಕುಗ್ಗುತ್ತೆ.
ಆಗದೇ ಇಲ್ಲ ಈ ಸರಿ. ಈ ಸರಿ ಇರೋ ಟೆಂಪ್ರೇಚರ್ಗೆ ಏನು ಬೆಳೆನೇ ಬೆಳೆಯೋಕ್ಕಾಗ್ತಾಯಿಲ್ಲ.
ಸರ್, ಹೋದ ವರ್ಷ ನೀವು ಹುರುಳಿಕಾಯಿ ಬೆಳೆದಿದ್ರಿ ಇದೇ ಮಂತಲ್ಲೇ ಅನಿಸುತ್ತೆ. ಈ ಹೋದ ವರ್ಷ ಸುಮಾರು ಜನ ಬೆಳೆಯೋಕ್ಕಾಗಲಿಲ್ಲ, ಸುಮಾರು ಜನಕ್ಕೆ ಹುರುಳಿಕಾಯಿ ಬೆಳೆನೇ ಬರಲಿಲ್ಲ.
ಇದೇ ಟೈಮೇ ಪ್ರತಿ ವರ್ಷವೂ ಹಾಕಿ ಹಾಕ್ತೀನಿ, ಪ್ರತಿ ವರ್ಷವೂ ಹಾಕಿ. ಹೌದು
200 ರೂಪಾಯಿ 250 ರೂಪಾಯಿ ಹೋಗಿತ್ತು ಕೆಜಿ.
ಹೌದು,
ನಿಮಗೂ ಒಳ್ಳೆ ರೇಟ್ ಸಿಕ್ಕಿತ್ತು. ಈ ಸರಿ ನೀವು ಹಾಕಿದ್ರಾ?
ಸಿಕ್ಕಿತ್ತು. ಹ್ಞೂ,
ಸರ್, ಹೋದ ವರ್ಷ ಹುರುಳಿ ಬೆಳೆ ಯಾವ ವೆರೈಟಿ ಮಾಡಿದ್ರಿ? ಟೋಟಲ್ ಎಷ್ಟು ಕಟಾವು ಮಾಡಿದ್ರಿ? ಟೋಟಲ್ ಎಷ್ಟು ಇಳುವರಿ ತೆಗ್ದಿದ್ರಿ?
ಹೋದ ಸಲ ಚೆನ್ನಾಗಿ ಬಂದಿತ್ತು ಬಿಡಿ, ಒಳ್ಳೆ ಇಳುವರಿನೂ ಬಂದಿತ್ತು, ಒಳ್ಳೆ ರೈಟು ಸಿಕ್ಕಿತ್ತು, ಒಳ್ಳೆ ರೈಟು ಸಿಕ್ಕಿತ್ತು.
ರೇಟು ಸಿಕ್ಕಿತ್ತು.
ನಾನು ಹಾಕಿದ್ದು ಒಂದು 15 ಗುಂಟೆ, ಎರಡು ಒಂದೇ ಹೋದ ಸರಿ ಒಂದೇ ಹಾಕಿದ್ದು, 15 ಗುಂಟೆದು ಒಂದೇ ಹಾಕಿದ್ದು 2.5 ಲಕ್ಷ ರೂಪಾಯಿ ಕಾಸಾಗಿತ್ತು ನೋಡಿ.
ಹಾಂ,
ಈ ಸರಿ ಡಬಲ್ ಆಗಿದೆ. ಅಂದರೆ ಹೋದ ಸಲ ಒಂದು ಪ್ಲಾಟ್ ಉಳ್ಳಿಗಿಡ ಮಾಡ್ಕೊಂಡು ಇನ್ನೊಂದು ಪ್ಲಾಟ್ ಆಗಲ ಗಿಡ ಮಾಡ್ಕೊಂಡಿದ್ದೆ.
ಆಗಲ್ ಗಿಡ ಮಾಡ್ಕೊಂಡಿದ್ರಿ.
ಈ ಸರಿ ಆಗಲ ಗಿಡ ಬಿಟ್ಟಿದ್ದೀನಿ, ಈ ಸರಿ ಎರಡು ಪ್ಲಾಟನ್ನು ಉಳ್ಳಿಗಿಡನೇ.
ಹುರುಳಿ ಗಿಡ.
ಹುರುಳಿ ಗಿಡ ಅಂದರೆ ಹೋದ ವರ್ಷ ಈ ಟೈಮಲ್ಲಿ ಏನಾಯಿತು ಅಂದರೆ ಅತಿಯಾದ ಬಿಸಿಲಿಂದ ಗಿಡ ಬೆಳವಣಿಗೆ ಆಗಲಿಲ್ಲ. ಎಲ್ಲ ಕಡೆನೂ ಹುರುಳಿಕಾಯಿ ಇಳುವರಿ ಬರಲೇ ಇಲ್ಲ. ಸಾಮಾನ್ಯವಾಗಿ ನಿಮ್ಮ ಜೊತೆ ಹಾಕ್ದವ್ರು ಯಾರು ಕಾಯೇ ಕೇಳಲಿಲ್ಲ ಅಂತ ಹೇಳಿದ್ರಿ.
ಇಲ್ಲ, ಗಿಡ ಬರುತ್ತೆ, ಕಾಯಿ ಕೀಳಲ್ಲ, ಕಾಯಿ ಕೀಳೋದು ಕಷ್ಟ.
ಹ್ಞೂ, ಕಾಯಿ ಕೇಳಲಿಲ್ಲ. ಆದರೆ ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ಹಾಕಿದ್ದೀವಿ ನೋಡಿ. ಹೋದ ವರ್ಷ ಇದೇ ಟೈಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಎಲೆಗಳಿಗಿಂತ ಕಾಯೇ ಜಾಸ್ತಿ ಇದೆ.
ಸೊ ಈ ಚಪ್ರ ಹಾಕದಂಗೆ ನೋಡಿ, ಇಲ್ಲಿ ದಾರ ಕಟ್ಟಿದಾರಲ್ಲ, ಈ ಚಪ್ರ ಹಾಕದಂಗೆ ಹಾಕಿರೋ ಹತ್ರ ಹುರುಳಿಕಾಯಿ ತುಂಬ ಒಳ್ಳೆ ಗೊನೆ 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 ನೇತಾಡ್ತಾ ಇದ್ದು, ಅಷ್ಟು ಚೆನ್ನಾಗಿ ಅಷ್ಟು ಒತ್ತೊತ್ತಾಗಿ ಹುರುಳಿಕಾಯಿ ಬಂದಿತ್ತು, ಭಾಳ ಚೆನ್ನಾಗಿ ಬಂದಿತ್ತು.
ಬಿಟ್ಟಿದ್ದೀನಿ, ಆಲ್ರೆಡಿ ಬಿಟ್ಟಿದ್ದೀನಿ, ಹಬ್ಬಕ್ಕೆ.
ಈ ವರ್ಷನೂ ಅಷ್ಟೇ ಭಾಳ ಚೆನ್ನಾಗಿ ಗ್ರೋತ್ ಬಂದಿದೆ, ಡೆವಲಪ್ಮೆಂಟ್ ಬರ್ತಾ ಇದೆ. ಇದು ಇಳುವರಿ ಏನು, ಇದು ಕಾಯಿ ಬಂದಾಗ ನಾವು ಮತ್ತೊಂದು ವಿಡಿಯೋ ಮಾಡ್ತೀವಿ. ಸುಮ್ಮನೆ ನಾವು ಹಂತ ಹಂತವಾಗಿ ವಿಡಿಯೋ ಮಾಡೋದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ.
ಈಗ
ಇವಾಗ ನೋಡಿ ಸಾಲುಗಳನ್ನ ಅಬ್ಸರ್ವ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ಗ್ರೋತು ಡೆವಲಪ್ಮೆಂಟು ಯಾವ ಥರ. ಸರ್, ಏನಾದರೂ ರೋಗ ಲಕ್ಷಣಗಳು, ಕೀಟ ಬಾಧೆ ಏನಾರು ಇದೆಯಾ?
ಇಲ್ಲ, ಸದ್ಯಕ್ಕೆ ಏನೂ ಕಂಡಿಲ್ಲ ಮೇಡಮ್, ಏನಿಲ್ಲ ಏನಿಲ್ಲ.
ಏನು ಕಂಡಿಲ್ಲ.
ಸರ್, ಈಗ ಬೆಡ್ ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಂಡ್ರಿ? ಎಷ್ಟು ಅಗಲ ಎಷ್ಟು?
5 ಅಡಿ. ನಾನು ಸಲ ಸಲಿಗೂ 4 ಕಾಲಡಿ ಇಕ್ತಿದ್ವಿ, 4 4 ಕಾಲಡಿ.
ಹ್ಞೂ
ಈ ಸಾರಿ ನಾನು ಬೇಡ, ಈ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಗಾಳಿ ಆಡೋದ್ರಿಂದ ಹೂವುಗಳು ಉದುರೋಗುತ್ತೆ ಅಂತ ಹೇಳ್ಬಿಟ್ಟು ಈ ಸಾರಿ ಪ್ರತಿಯೊಂದನ್ನು 5 ಅಡಿಗೆ, ಸೌತೆ ಗಿಡ ಆಗಿರ್ಬೋದು, ಈ ಕಡೆ ಉಳ್ಳಿ ಗಿಡ ಆಗಿರ್ಬೋದು, ಏನೇ ಬೆಳೆ ಇಕ್ಕಲಿ 5 ಅಡಿಗೆ ಮಾಡಬೇಕು ಅಂತ ಎಲ್ಲ 5 ಅಡಿಗೆ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
5 ಅಡಿ ಮಾಡಿದ್ದೀರಾ ಸರ್.
5 ಅಡಿ 5 ಅಡಿ.
ಈಗ
ಗಿಡದಿಂದ ಗಿಡಕ್ಕೆ ಇದು
ಗಿಡದಿಂದ ಗಿಡಕ್ಕೆ ಮಾಮೂಲಿ ಗೆಣ್ಣು 1.25 ಅಡಿ.
1 ಕಾಲಡಿ
1.25 ಅಡಿ.
ಹ್ಞೂ
ಮಾಡಿದ್ದೀರಾ.
ಸರ್, ಈ ಬೆಡ್ ಒಳಗಡೆ ಏನೇನು ತುಂಬಿದ್ದೀರಾ ಅಂದಾಜು?
ಸರ್, ಬೆಡ್ ಒಳಗಡೆ ನಾವು ದನಿನ ಗೊಬ್ಬರ, ಬೇವಿನ ಹಿಂಡಿ ಮತ್ತು ನಿಮ್ಮ ಗೋಲ್ಡನ್ ಸಾಯಿಲ್ದು ಆರ್ಗೋ ಪವರು ಹಾಕಿ ಬೆಡ್ ಮಾಡಿ
ಹ್ಞೂ ಹ್ಞೂ ಹಾಕಿ ಇದಕ್ಕೆ ಬೀಜಕ್ಕೆ ಏನಾದರೂ
ಸೊಸಿ ತಗೊಂಬಂದು ಸೊಸಿ ಉಣ್ಬೇಕಾದ್ರೆ ಸೊಸಿಗೆ ಬೀಜೋಪಚಾರ ಮಾಡಿದ್ದೀವಿ.
ಬೀಜೋಪಚಾರ ಮಾಡಿದ್ರಾ?
ಆಮೇಲೆ ಸೊಸಿ ಹಾಕಿದ್ದ 8 ದಿನದ ನಂತರ 8-8 ದಿನಕ್ಕೆ ಒಂದೊಂದು ಸತಿ ನಿಮ್ಮ ವೆಜ್ ಪವರ್ ಬಿಟ್ಕೊಂಬಂದಿದ್ದೀವಿ.
Veg power, green gold.
Green gold ಅನ್ನ ಒಂದು ಲೀಟ್ರಿಗೆ 100 ml ಅಂತ ಗ್ರೀನ್ ಗೋಲ್ಡ್ ಕೊಟ್ಟಿದ್ದೀನಿ.
ಹ್ಞೂ
ಅದನ್ನು ಮಿಕ್ಸ್ ಮಾಡಿ ಕೊಟ್ಟು ಡ್ರಂಚಿಂಗ್ ಮಾಡಿದ್ದೀವಿ, ಡ್ರಿಪ್ಪಲ್ಲಿ ಬಿಟ್ಟಿದ್ದೀವಿ.
ಹ್ಞೂ
ಮಾಮೂಲಿ ಹೊಡಿಯೋಕ್ಕೆ ಮಾಮೂಲಿ ಸ್ಪ್ರೇ ಮಾಡ್ಕೊಂಬಂದಿದ್ದೀವಿ.
ಸ್ಪ್ರೇಗಳು,
ಅಸ್ತ್ರ, ಜೀರಕ್ಷಕ್ಕೂ ಅಸ್ತ್ರ
ಅಸ್ತ್ರ, ನಮ್ಮ ರಕ್ಷ
ಗ್ರೋ ಗೋಲ್ಡ್ ಪ್ಲಸ್ಸು ನಾವು ಏನು ಸಜೆಸ್ಟ್
ಅವನ್ನ
ಇಂಥದನ್ನು.
ಮಾಡ್ತೀವೋ ಅದನ್ನು ಸ್ಪ್ರೇ ಮಾಡಿದ್ದೀರಿ.
ಸ್ಪ್ರೇ ಮಾಡಿದ್ವಿ.
ಮಾಮೂಲಿ ಅದು ಪ್ರತಿ ಹಂತದಲ್ಲೂ ನಾವೇನು ಸಜೆಷನ್ ಕೊಡ್ತೀವೋ ಅದನ್ನು ಸ್ಪ್ರೇ ಮಾಡ್ತಾರೆ.
ಹ್ಞೂ
ನೋಡಿ ಫ್ಲವರಿಂಗ್ ಎಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗಿದೆ ಈಗ.
ಈಗ ಜಸ್ಟ್ ಇನ್ನೂ ಸ್ಟಾರ್ಟ್ ಆಗ್ತದೆ,
ನೋಡಿ ಇಲ್ಲಿ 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 ನೋಡಿ ಹಾಗೆ ಮೊಗ್ಗಾಗ್ತಾ ಇದೆ.
ಈಗ ಮೊಗ್ಗಾಗ್ತದೆ.
ಭಾಳ ಚೆನ್ನಾಗಿ,
ಹೋದ ವರ್ಷ ಎಷ್ಟೋ ಜನಕ್ಕೆ ಬೀನ್ಸ್ ಬರಲೇ ಇಲ್ಲ,
ಅಲ್ಲ, ಒಂದು ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ ಹೋದ ಸಾರಿಗಿನ್ನ ಜಾಸ್ತಿ ಇದೆ ಬಿಸಿಲು ಈ ಸರಿ.
ಈ ಸರಿ ಜಾಸ್ತಿ ಇದೆ.
ಈ ಸಾರಿ ಭಾಳ ಕಷ್ಟ ಇದೆ.
ಭಾಳ ಕಷ್ಟ ಇದೆ.
ಹೋದ ಸರಿ ಈ ಟೈಮ್ಗಿನ್ನ ಬಿಸಿಲು ಆಗಿರಲಿಲ್ಲ ಹೋದ ಸರಿ, ಈ ಸರಿ ಈಗ ಆಲೇ ಆಗ್ಬಿಟ್ಟಿದೆ.
ಹೌದು, ಜನ ಇವಾಗ ತರಕಾರಿ ಬೆಳೆ ಬೆಳೆಯೋದಕ್ಕೆ ಭಯ ಪಡೋ ಅಂಥ
ಎಂಥ ಬಿಸಿಲಿದ್ರೂ ಗೋಲ್ಡನ್
ಹೌದು, ಸೃಷ್ಟಿಯಾಗಿದೆ.
ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಯಾಕೆ ಅಂತಂದರೆ ನಾವು ಎಷ್ಟು ಒಂಥರ ಸ್ಟ್ರೆಸ್ ಆಗುತ್ತೆ ಗಿಡಕ್ಕೆ, ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ. ರೈತರಿಗೂ ಅಷ್ಟೇ, ಅದು ತುಂಬ ಏನು ಬಿಸಿಲು ಜಾಸ್ತಿ ಆದಾಗ ರೋಗಗಳು ಜಾಸ್ತಿ ಆಗುತ್ತೆ, ಗಿಡ ಬೆಳವಣಿಗೆ ಬರೋದಿಲ್ಲ, ಬೆಳವಣಿಗೆ ಬಂದರೂ ಇಳುವರಿ ಬರೋದಿಲ್ಲ, ಅನೇಕ ಸಮಸ್ಯೆಗಳಿರುತ್ತೆ. ಅದು ಸರ್, ಈಗ ರಾಸಾಯನಿಕ ಬಳಸೋಂಥ ರಾಸಾಯನಿಕ ರೈತರು ಈ ಥರ ಏನಾದರೂ ಬೆಳೆ ಬೆಳೆಯೋದಕ್ಕೆ ಕಷ್ಟ ಆಗುತ್ತಾ, ಸುಲಭ ಆಗುತ್ತಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಈ ಬಿಸಿಲಲ್ಲಿ ಈ ಧಗೆ ಒಳಗೆ ರಾಸಾಯನಿಕ ಬಳಸಿದ್ರೆ ಇನ್ನು ಇರುವಾರನೂ ಬೆಳೆ
ಗಿಡ ಕುಗ್ಗುತ್ತೆ,
ಹಾಂ
ಕುಗ್ಗುತ್ತೆ, ಬೆಳವಣಿಗೆನೇ ಆಗಲ್ಲ. ಏನು ಈ ಬಿಸಿಲು ಅಲ್ಲ, ನೋಡೋಕ್ಕೆ ರಾಸಾಯನಿಕ ಹಾಕಿರ್ತೀವಿ, ರಾಸಾಯನಿಕದಲ್ಲಿ ಗಿಡ ಬರ್ಬೋದು ಒಂಚೂರು, ಅವ್ರಿಗೆ ನೋಡೋಕೆ ಒಂಚೂರು ಕಾಣ್ಬೋದು, ಬಟ್ ಹೂವು ಕಚ್ಚಲ್ಲ, ಎಲ್ಲ ಉದುರೋಗುತ್ತೆ,
ಹೌದು. ಹಾಂ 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 ಉದುರೋಗುತ್ತೆ.
ಉದುರೋಗುತ್ತೆ, ಡ್ರಾಪಿಂಗ್ ಆಗೋದು ಜಾಸ್ತಿ,
ಹೌದು,
ಡ್ರಾಪಿಂಗ್, ಫುಲ್ ಡ್ರಾಪಿಂಗ್ ಆಗುತ್ತೆ, ಇಳುವರಿ ಬರಲ್ಲ,
ಇಳುವರಿನೇ ಬರಲ್ಲ,
ಇಳುವರಿ ಬರೋದಿಲ್ಲ.
ಇಳುವರಿ ಬರಲ್ಲ, ಸ್ಮೂತ್ ಬರಲ್ಲ, ಕಾಯಿ ಉದ್ದ ಬರಲ್ಲ, ಎಲ್ಲ ಗೆಂಡು ಗೆಂಡಾಗುತ್ತೆ.
ಹಾಂ ಹೌದು.
ಡೊಂಕ ಬರುತ್ತೆ.
ನಾವು ಇವಾಗ ನಮ್ಮ ಮಾರ್ಕೆಟಲ್ಲಿ ನಮಗೊಂದು ಇದಿದೆ, ಏನೋ ಈಗ ನಾವು ಹೋದರೆ ರಾಮಕೃಷ್ಣಪುರ, ನಾವು ಅಲ್ಲಿ ನಮ್ಮನ್ನು ಮಾಸ್ಟ್ರ್ ಅಂತಾರೆ. ಮಾಸ್ಟ್ರ್ ಕಾಯಿ ಅಂತಂದರೆ ಪಟ್ಟಂತ ಎತ್ಕೊಂಡು ಹೋಗ್ತಾರೆ ಮೂಟೆನ, ಕೆಳಗೆ ಕೇಳಿಸಲ್ಲ.
ಹ್ಞೂ
ಆ ಒಂದು ಇದಿದೆ ಅವತ್ತು.
ನೀವು ಮಾಡೋಂಥ
ಆ ಕ್ವಾಲಿಟಿ.
ಹ್ಞೂ,
ಎಲ್ಲ ಬೆಳೆಗಳಲ್ಲೂ ಅಷ್ಟೇ, ನಾವು ಎಷ್ಟೋ ಸಲ ಇಲ್ಲಿ ಮಾರ್ಕೆಟ್ ಗಾಡಿ ಬಂದಿರೋದನ್ನ ನಾವು ತೋರಿಸಿದ್ದೀವಿ. ಮಾರ್ಕೆಟಿಂದ ಗಾಡಿ ಕಳಿಸ್ಬಿಡ್ತಾರೆ, ಯಾವತ್ತು ಕಟಾವಾಗುತ್ತೆ ಅಂತ ಅವರೇ ಫೋನ್ ಮಾಡ್ಕೊತಾರೆ, ಗಾಡಿ ಕಳಿಸ್ಕೊಡ್ತಾರೆ. ಯಾಕೆಂದರೆ ನೋಡಿ ಎಷ್ಟು ಫಿನಿಶಿಂಗು ಎಷ್ಟು ಚೆನ್ನಾಗಿದೆ, ಇಳುವರಿನೂ ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ಬೆಳೆನೂ ಅಷ್ಟೇ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಒಂದಿನ ಇಟ್ರು 2 ದಿನ ಇಟ್ಟರು ಏನೂ ಆಗಲ್ಲ, ಅಷ್ಟೇ ಫ್ರೆಶ್ನೆಸ್ ಇರುತ್ತೆ.
ಏನಾಗಲ್ಲ,
ಮತ್ತು ಸಾವಯವದಲ್ಲಿ ತರಕಾರಿ ಬೆಳೆಗಳನ್ನ ದೀರ್ಘಕಾಲದಿಂದ ಮಾಡ್ತಾ ಇದ್ದೀರಾ, ಸುಮಾರು 4 ವರ್ಷದಿಂದನೂ ಮಾಡ್ತಾ ಇದ್ದೀರಾ. 4 ವರ್ಷದಲ್ಲಿ ಮತ್ತು ಅದರ ಹಿಂದಿನ ವರ್ಷದಲ್ಲಿ ರಾಸಾಯನಿಕ ಬಳಸಿರೋದ್ರಲ್ಲಿ ಮತ್ತು ಈ 4 ವರ್ಷದಲ್ಲಿ Golden Soil ಮಾತ್ರ ಬಳಸಿ ಪ್ರಾರಂಭ ಮಾಡಿದ್ಮೇಲೆ ನಿಮಗಾಗಿರೋವಂಥ ಅನುಭವ, ಬದಲಾವಣೆಗಳು ಏನು ಅನ್ನಿಸ್ತಾ ಇದೆ ಸರ್?
ಏನಿಲ್ಲ. ಇವತ್ತು ರಾಸಾಯನಿಕ ಹಾಕಿ ಇವತ್ತು ಒಂದು ಬೆಳೆ ಬೆಳಿಬೋದು, ಮುಂದಿನ 2-3 ಬೆಳೆ ಒಂದಿನ ಒಂದು ವರ್ಷ ಬೆಳಿಬೋದು, 2 ವರ್ಷ 3 ವರ್ಷ ಕುಗ್ಗುತ್ತಾ ಬರ್ತದೆ.
ಹೌದು
ಇದರಲ್ಲಿ ನಾವು ಒಂದು ಸತಿ ಸೆಟ್ ಆದೋ ಅಂತ ಅಂದರೆ ಕಂಟಿನ್ಯೂಸ್ ಆಗಿ ಏಕ ಒಳ್ಳೆ ಇಳುವರಿನ ಪಡಿಬೋದು, ಖರ್ಚು ಕಡಿಮೆ, ಎಲ್ಲದಕ್ಕೂ ಒಳ್ಳೆಯದು, ಭೂಮಿನೂ ಚೆನ್ನಾಗಿರುತ್ತೆ.
ಹೌದು. ಅಂದರೆ ಹೌದು, ಇನ್ನೊಂದು ಮಾರ್ಗದರ್ಶನ ತಗೊಂಡು ರೈತರು ಬಳಸಲ್ಲ, ಅಲ್ಲೊಂದು ಅವರಿಗೆ ಏಟ್ ಬೀಳುತ್ತೆ ಅಂತ ನೀವು ಅಂತ ಹೇಳ್ಬಹುದಾ? ಯಾಕೆಂದರೆ ಐಟಮ್ ಇರುತ್ತೆ ಅವ್ರ ಹತ್ರ, ಆದರೆ ಯಾವ ಹಂತದಲ್ಲಿ ಯಾವ ರೀತಿ ಬಳಸಬೇಕು ಅಂತ ನಮ್ಮ ಮಾರ್ಗದರ್ಶನ ತಗೊಳ್ಳೋದು ಅಷ್ಟೇ ಮುಖ್ಯ ಅಲ್ವಾ ಸರ್?
ತಗೊಳ್ಳೋದು ಅದು ಮುಖ್ಯನೇ, ಅದು 100% ಮುಖ್ಯನೇ. ಯಾವ ಟೈಮ್ಗೆ ಏನು ಮಾಡಬೇಕೋ ಅದನ್ನು ಮಾಡಿರೇ ಅದು ರಿಸಲ್ಟ್ ಕೊಡೋದು.
ಹೌದು ಹೌದು. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ಬಹಳ ಅದ್ಭುತವಾಗಿ ಬಂದಿದೆ. ಅಲ್ಲಿನೂ ಹುರುಳಿ ಗಿಡಗಳನ್ನ ತೋರಿಸೋಣ. ಇದು ಕಾಯಿ ಕಟಾವಾಗೋ ದಿನ ಒಂದಿನ ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ ನಾನು. ಸಂಪೂರ್ಣ ಒಂದು ಏನು ಯಶಸ್ವಿ ಹುರುಳಿಕಾಯಿ ಬೆಳೆಯನ್ನು ಯಾವ ರೀತಿ ಬೆಳೀಬೋದು ಗೋಲ್ಡನ್ ಸಾಯಿಲಲ್ಲಿ ಅನ್ನೋ ಮಾಹಿತಿ ನಿಮಗೆ ತಲುಪಿಸ್ಬೇಕು ಅಂತ ಹಂತ ಹಂತವಾಗಿ ವಿಡಿಯೋ ಮಾಡ್ತಾ ಇರ್ತೀನಿ ನಾನು. ಹಾಗಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಿ. ಇವತ್ತು 38ರಿಂದ 40 ಡಿಗ್ರಿ ಟೆಂಪ್ರೇಚರ್ ಇದ್ರೂ ಅದ್ಭುತವಾಗಿ ತರಕಾರಿ ಬೆಳೆಗಳು ಬರ್ತಾ ಇದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಹೂ ನೋಡಿ ಸರ್, ನೋಡಿ. ಉತ್ತಮ ರೈತರಿಗೆ ಉತ್ತಮ ಬೆಳೆ ಬರಲಿ, ಉತ್ತಮ ಬೆಲೆ ಸಿಗಲಿ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯೋದಕ್ಕೆ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನ ಬಳಸಿ ಅಂತ ಹೇಳ್ತಾ ನಾವು ರಾಮಕೃಷ್ಣಪ್ಪ ಸರ್ಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್. ಸರ್, ಹಂಗೆ ಆ ಉರುಳಿ ಗಿಡ
ಆಡ್ಕೊಂಡಂಗೆ.
ಇದು ಬಂತು, ಚೆನ್ನಾಗಿ ಬಂತು ಟ್ರೀಟ್ಮೆಂಟ್.
ಹ್ಞೂ, ಇದು ಸೆಕೆಂಡ್ ಬ್ಯಾಚ್ ಬರ್ತಾರೆ, ಇದಕ್ಕಿಂತ ಲೇಟ್ ಇದು 20 ದಿನ 15.
ಅದು ಬರ್ತಾ ಇದೆ.
ಅದೇ ಒಂದು 20 ದಿವಸ ಡಿಫ್ರೆನ್ಸಲ್ಲಿ ನಾಟಿ ಮಾಡೋದು.
ಹಾಂ, ಸರಾಸರಿಗೆ ಹಂಗೆ ಅದು ಮೂರನೇ ಬೀಡ್ ಕೀಳುವಾಗ ಇದು ಫಸ್ಟ್ನೇ ಬೀಡ್ ಕೀಳ್ಕೊಬೇಕು ಹಂಗೆ.
ಹ್ಞೂ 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 ಹ್ಞೂ. ಎರಡು ನೋಡಿ ಅಲ್ಲಿ.